ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ಕಚೇರಿಯ ಕಟ್ಟಡದ ಸಮೀಪವಿರುವ ರಾಷ್ಟೀಯ ಹೆದ್ದಾರಿಯ ಎರಡು ಬದಿಗಳಲ್ಲಿ ಕಸವು ರಾಶಿ ಕಟ್ಟಲೆ ಇದ್ದು ಕಸದ ವಾಸನೆಯಿಂದ ಸಾರ್ವಜನಿಕರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದರೂ ಸಹ ಚಂದಾಪುರ ಪುರಸಭೆಯ ಅಧಿಕಾರಿಗಳು ಕಸವನ್ನು ಸರಿಯಾಗಿ ವಿಲೇವಾರಿ ಮಾಡದೆ ಕಣ್ಣಿದ್ದು ಕುರುಡರಂತೆ ನಡೆದುಕೊಳ್ಳುತ್ತಿದ್ದು ಪುರಸಭೆಯ ಅಧಿಕಾರಿಗಳ ಧೋರಣೆಯನ್ನು ಖಂಡಿಸಿ ಇಂದು ಚಯ ಕರ್ನಾಟಕ ಸಂಘಟನೆಯ ಜಲಾಪ್ರಧಾನ ಕಾರ್ಯದರ್ಶಿಯಾದ ಕಿರಣ್ ಪ್ರಭಾಕರ್ ರೆಡ್ಡಿರವರ ಸಮ್ಮುಖದಲ್ಲಿ ಚಂದಾಪುರ ಪುರಸಭೆಗೆ ಮುತ್ತಿ ಆನೇಕಲ್ ತಾಲೂಕಿನ ಚಂದಾಪುರ ಪುರಸಭೆ ಕಚೇರಿಯ ಕಟ್ಟಡದ ಸಮೀಪವಿರುವ ರಾಷ್ಟ್ರೀಯ ಹೆದ್ದಾರಿಯ ಎರಡು ಬದಿಗಳಲ್ಲಿ ಕಸವು ರಾಶಿ ಕಟ್ಟಲೆ ಇದ್ದು ಕಸದ ವಾಸನೆಯಿಂದ ಸಾರ್ವಜನಿಕರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದರೂ ಸಹ ಚಂದಾಪುರ ಪುರಸಭೆಯ ಅಧಿಕಾರಿಗಳು ಕಸವನ್ನು ಸರಿಯಾಗಿ ವಿಲೇವಾರಿ ಮಾಡದೆ ಕಣ್ಣಿದ್ದು ಕುರುಡರಂತೆ ನಡೆದುಕೊಳ್ಳುತ್ತಿದ್ದು ಪುರಸಭೆಯ ಅಧಿಕಾರಿಗಳ ಧೋರಣೆಯನ್ನು ಖಂಡಿಸಿ ಇಂದು ಜಯ ಕರ್ನಾಟಕ ಸಂಘಟನೆಯ ಜಲ ಪ್ರಧಾನ ಕಾರ್ಯದರ್ಶಿಯಾದ ಕಿರಣ್ ರವರ ಸಮ್ಮುಖದಲ್ಲಿ ಚಂದಾಪುರ ಪುರಸಭೆಗೆ ಮುತ್ತಿಗೆ ಹಾಕಿದ ದೃಶ್ಯ ಕಂಡುಬಂತು ಇನ್ನು ಈ ವೇಳೆ ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಕಿರಣ್ ರೆಡ್ಡಿ ಮತ್ತು ಪದಾಧಿಕಾರಿಗಳು ಮಾತನಾಡಿ ಚಂದಾಪುರ ಸಂತಿಯನ್ನು ಗುತ್ತಿಗೆ ಪಡೆದುಕೊಂಡ ಗುತ್ತಿಗೆದಾರರು ಸಹ ಸಂತಿಯಲ್ಲಿ ಉತ್ಪತ್ತಿಯಾಗುವ ಕಸವನ್ನು ಸರಿಯಾಗಿ ವಿಲೇವಾರಿ ಮಾಡುತ್ತಿಲ್ಲ ಜೊತೆಗೆ ಚಂದಾಪುರ ಪುರಸಭೆ ಕಚೇರಿಯ ಕಟ್ಟಡದ ಸಮೀಪವಿರುವ ರಾಷ್ಟ್ರೀಯ ಹೆದ್ದಾರಿಯ ಎರಡು ಬದಿಗಳಲ್ಲಿ ಕಸವು ರಾಶಿಗಟ್ಟಲೆ ಇದ್ದರೂ ಸಹ ಚಂದಾಪುರ ಪುರಸಭೆ ಅಧಿಕಾರಿಗಳು ಕಸವನ್ನು ಸರಿಯಾಗಿ ವಿಲೇವಾರಿ ಮಾಡದೆ ಎಲ್ಲ ಸಲದ ಉತ್ತರಗಳನ್ನು ಹೇಳಿ ಜನರಿಗೆ ಕಿವಿಗೆ ಹೂವು ಇಡುವ ಕೆಲಸವನ್ನು ಮಾಡುತ್ತಿದ್ದು ಇನ್ನು ಹದಿನೈದು ದಿನಗಳ ಒಳಗಾಗಿ ಕಸದ ಸಮಸ್ಯೆಯನ್ನು ಬಗೆಹರಿಸದಿದ್ರೆ ಮುಂದಿನ ದಿನಗಳಲ್ಲಿ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಬೃಹತ್ ಹೋರಾಟ ಮಾಡಬೇಕಾಗುತ್ತದೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು ಇನ್ನು ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದ ಚಂದಾಪುರ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಶಾರದಾ ವರದರಾಜ್ರವರು ಮಾತನಾಡಿ ಕಸದ ವಿಲೇವಾರಿ ಮಾಡಲು ಕೊರತೆ ಇದ್ದು ಅಧಿಕಾರಿಗಳ ಮತ್ತು ಪುರಸಭೆ ಸದಸ್ಯರು ಜೊತೆಗೆ ಚರ್ಚಿಸಿ ಆದಷ್ಟು ಬೇಗ ಕಸವನ್ನು ವಿಲೇವಾರಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು ಇನ್ನು ಪ್ರತಿಭಟನೆಯಲ್ಲಿ ಜಯ ಕರ್ನಾಟಕ ಸಂಘಟನೆಯ ನಾಗನಾಯ್ನಹಳ್ಳಿ ಅಂಬರೀಷ್ ನಿಶಾ ರವಿಕುಮಾರ್ ಯಾಸ್ಮಿನ್ ತಾಜ್ ಅತಿಬೆಲೆ ನಾಗರಾಜ್ ಮಧು ಮಂಜುನಾಥ ತರುಣ್ ಮಂಜುನಾಥ್ ಸೀಮಾ ಲಕ್ಷ್ಮೀ ಬಂಗಾರಬಾಬು ರಮೇಶ್ ಜಗದೀಶ್ ಹಾಜರಿದ್ದರು ಮಾಡಿ ಗಾಡಿಗಳು ಬಂದಿದೆ ಹೊಸದಾಗಿ ಇನ್ನೇನು ಕಸದೇನು ಸಮಸ್ಯೆ ಇಲ್ಲ ಅಂತೇಳಿ ನೀವೇ ಒಂದು ಮಾಧ್ಯಮಕ್ಕೆ ಬೈಟನ್ನ ಕೊಟ್ಟಿರ್ತೀರ ನಾನೀಗ ನಿಮಗೆ ಎಲ್ಲೆಲ್ಲಿ ಕಸ ಇದೆ ಏನೇ ಅದನ್ನ ತೋರಿಸ್ತೀನಿ ಯಾಕಂದ್ರೆ ಇಲ್ಲಿ ಅಧಿಕಾರಿಗಳು ಕೂತಿದ್ದಾರೆ ಅನ್ನೋ ಗೊತ್ತಿಲ್ಲ ನಿಮ್ ಗಮನಕ್ಕಿದ್ಯಾ ಸ್ನೇಹಿತರೆ ಮಾಧ್ಯಮದವರೇ ನೋಡಿದ್ದು ಕಸ ನಿಮಗೆ ವಿತ್ತು ಅಡ್ರೆಸ್ ಸಮೇತ ಬರುತ್ತೆ ಇದಿಷ್ಟು ಕಸ ಇಲ್ಲೆಲ್ಲೂ ದೂರ ಇಲ್ಲ ಕೇವಲ ನಮ್ಮ ಚನ್ನಾಪುರ ಪುರಸಭೆ ಕಚೇರಿ ಏನಿದೆ ಚನ್ನಾಪುರ ಪುರಸಭೆ ಕಚೇರಿ ನೂರ್ ಇನ್ನೂರು ಮೀಟರ್ ವ್ಯಾಪ್ತಿ ಕಿಲೋಮೀಟರ್ ಅಲ್ಲ ನೂರ ಇನ್ನೂರು ಇನ್ನೂರ ಮೀಟರ್ ವ್ಯಾಪ್ತಿಯಲ್ಲಿ ಕಸದ ರಾಶಿಯನ್ನ ಹೈವೇಯಲ್ಲಿ ಹಾಕಿದ್ದಾರೆ ಹಾಕಿದ್ರು ಸಹ ಯಾಕೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದಾರೋ ಗೊತ್ತಿಲ್ಲ ನಾವಿವತ್ತು ಒಂದು ಮನವಿನ ಬೆಚ್ಚರಿಕೆ ಮನವಿಯನ್ನು ಕೊಟ್ಟಿದೀವಿ ಒಂದು ನಮಗೆ ಚನ್ನಾಪುರ ಪುರಸಭೆ ಈ ಹೈವೇಲಿ ಅನ್ನೋದೊಂದು ಹೆಮ್ಮೆಯ ವಿಚಾರ ಹೆಮ್ಮೆಯ ವಿಚಾರ ಒಂದು ಬೆಳೀತಾ ಇದೆ ಚನ್ನಾಪುರ ಒಂದು ಎಣ್ಣೆ ವಿಚಾರ ನಮ್ಮ ಸ್ಥಳೀಯವಾಗಿ ಆದ್ರೆ ಇವತ್ತು ಅಲ್ಲಿ ಓಡಾಡುವಂತ ಜನ ಮೆಚ್ಚುಗೆಗೆ ನಮ್ಮ ಪುರುಷರೇ ಇವತ್ತು ಜನರ ಶಾಪ ಹಾಕೊಂಡು ಓಡಾಡ್ತಾ ಇದ್ದಾರೆ ಕಾರಣ ಕಸ ನೀವು ಜಸ್ಟ್ ಇಲ್ಲಿಂದ ಸುಮ್ಮನೆ ಮುಂದೆ ನೋಡ್ಕೊಂಡು ಹೋಗಿ ಆರ್ಕೆಟ್ ಆಗ ತಂಗ ನೋಡ್ಕೊಂಡು ಹೋಗಿ ಕಸ ಎಲ್ಲಂದ್ರ ಅಲ್ಲಿ ಹಾಕಿದ್ದಾರೆ ಕಸ ವಿಲೆಯವರು ಎಲ್ಲಿ ಮಾಡ್ತಾ ಇದ್ದಾರೆ ಯಾಕೆ ಸಮರ್ಪಕವಾಗಿ ಹಾಕ್ತಾ ಇಲ್ಲ ಇದು ಸಂತೆದು ಟೆಂಡರ್ ಸಂತೆದು ಟೆಂಡರ್ ತೆರೆದಂತ ಸಂದರ್ಭದಲ್ಲಿ ಐದು ಲಕ್ಷ ರೂಪಾಯಿ ಠೇವಣಿಯನ್ನ ಇಟ್ಟಿದ್ದಾರೆ ಮುಖ್ಯಾಧಿಕಾರಿ ಸೈನ್ ಮಾಡಿದ್ದಾರೆ ಅಧ್ಯಕ್ಷರು ಉಪಾಧ್ಯಕ್ಷ ಎಲ್ಲ ಸೈನ್ ಮಾಡಿಕೊಟ್ಟಿದ್ದಾರೆ ಏನು ಕಸಾನ ಅವರು ವಿಲೇವಾರಿ ಮಾಡಲಿಕ್ಕೆ ಸಂತೆದು ಅವರೇ ಯಾರ ಟೆಂಡರ್ ಆಗಿದೆ ಅವ್ರಿಗೆ ಕೃಷ್ಣಕುಮಾರ್ ಕುಮಾರ್ ಹೆಸರಿಗೆ ಆಗಿದೆ ಅವ್ರಿಗೆ ಟೆಂಡರ್ ಆದ್ಮೇಲೆ ಅವ್ರು ಕಸ ಎತ್ಕೊಂಡು ಹೋಗಿ ಎಲ್ಲ ಸರ್ ಡಿಸ್ಪೋಸ್ ಅವ್ರೆಲ್ಲಾದ್ರೂ ಮಾಡ್ಕೋಬೇಕಂತ ಆದ್ರೆ ಅವ್ರು ತಗೊಂಡೋಗಿ ಇದೇ ಹೈವೇ ಸುರಿತಾ ಇದಾರೆ ನಾವು ಮೊನ್ನೆ ಒಂದು ಗಾಡಿಯನ್ನ ರೆಡ್ ಆಂಡ್ ಆಗಿ ಇಡಿದ್ವಿ ಕೆ ಎ ಫಿಫ್ಟಿ ನೈನ್ ಟಿ ಜೀರೋ ಸಿಕ್ಸ್ ತ್ರೀ ಟು ಅನ್ನೋ ಒಂದು ಟ್ಯಾಕ್ಟರ್ ರಾಜಿ ಬೆಳಗ್ಗೆ ರಾಶಿ ರಾಶಿ ಗಟ್ಟಲೆ ಕಸವನ್ನ ಸುರಿತಾ ಇದ್ದಾರೆ ಅದನ್ನ ಪ್ರಶ್ನೆ ಮಾಡಿದ್ರೆ ಇಂತೇ ಗಾಡಿ ಅಂತಾನು ಹೇಳ್ತಾನೆ ಅದ್ರ ವಿಡಿಯೋ ಅಧ್ಯಕ್ಷಗೆ ನಾನು ಕೊಡ್ತೀನಿ ಇದಿಷ್ಟು ಹಾಕದ ಮೇಲೆ ಯಾಕೆ ಅವ್ರ ಮೇಲೆ ಕ್ರಮ ಇಲ್ಲ ಆಮೇಲೆ ಕಟ್ಟೋದು ಕರೆಕ್ಟ್ ಅಲ್ವಾ ರೆಸಿಪ್ಟ್ ಇದು ಕಸದ್ದು ಅಂತ ಹೇಳಿ ಸೆಸ್ ಕಲೆಕ್ಟ್ ಮಾಡ್ತಾರೆ ಇನ್ನು ಭಿಕ್ಷುಕರ ಸೆಸ್ ಅಂತ ಕಲೆಕ್ಟ್ ಮಾಡ್ತಾರೆ ನಿಜವಾದ ಭಿಕ್ಷಕರು ಎಲ್ಲಿ ಗೊತ್ತಿಲ್ಲ ನಮ್ಮ ಇದರಲ್ಲಿ ಇದಿಷ್ಟು ತೋಪ ಹಣ ಎಲ್ಲಿ ಹೋಗ್ತಾ ಇದ್ದೇ ಗೊತ್ತಿಲ್ಲ ಅದ್ರ ಅದ್ಬಿಡಿ ಬಟ್ ನಾವು ಕಸಕ್ಕೆ ಒಂದು ಸ್ಪೆಷಲ್ ಹಾಕದಾಗ ಆ ಕಸ ವಿಲೇವಾರಿ ಮಾಡಬೇಕಾಗಿರೋ ಜವಾಬ್ದಾರಿ ನಮ್ದೇ ಅಲ್ವಾ ಎಲ್ಲಿ ಆಗ್ತಾ ಇದೆ ಆಗ್ತಾ ಇಲ್ಲ ಹೈವೇಗೆ ನಾನು ಯಾಕಂದ್ರೆ ಹೈವೇ ಅಲ್ಲಿ ಇದ್ದಿದ್ರಿಂದ ನಾನು ಮೊನ್ನೆ ಹೈವೇ ಅಥಾರಿಟೀಸ್ಗೆ ಲೆಟರ್ ಬರ್ದೆ ಲೆಟರ್ ಬರೆದು ನಾವೇ ಹೋಗಿ ಕೊಟ್ಟು ಖುದ್ದಾಗಿ ಅಲ್ಲಿ ಒಂದು ಎಚ್ಚರಿಕೆ ಮನವಿಯನ್ನ ಕೊಟ್ವಿ ಕೊಟ್ಟ ನಂತರ ನೋಡಿ ಹದಿನೆಂಟು ಆರಕ್ಕೆ ಕೊಟ್ಟ ನಂತರ ಅವ್ರೇನ್ ಮಾಡಿದ್ರು ನಮ್ಮ ಮನವಿನ ಸ್ವೀಕರಿಸಿ ವಿತ್ ಇನ್ ಹತ್ತು ದಿನದ ಒಳಗಡೆ ಆ ಹೈವೇಲಿ ಏನ್ ಕಸ ಬಿದ್ದಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿದ್ರು ಕ್ಲೀನ್ ಮಾಡಿ ನಂತರ ಒಂದು ಸ್ಪಷ್ಟೀಕರಣವನ್ನ ಕೊಡ್ತಾರೆ ಈ ಸರ್ವಿಸ್ ರಸ್ತೆ ಪಕ್ಕದಲ್ಲಿ ಬಿದ್ದಿರೋದು ಆ ಮನೆ ಕಸ ಹೌಸ್ ಗಾರ್ಬೇಜ್ ಅಂತ ಕರೀತಾರೆ ಮನೆ ಕಸ ಅದು ನಮಗ್ ಬರೋದಿಲ್ಲ ಡಂಪ್ ಮಾಡ್ತಾ ಇದಾರೆ ಅಂತ ಹೇಳಿ ಇವತ್ತು ಅವರೊಂದು ಅಫಿಷಿಯಲ್ ಆಗಿ ಲೆಟರ್ ಮಾಡಿದ್ರು ಸರ್ ಕೊಟ್ಟಿದ್ದಾರೆ ಅವ್ರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ನಮ್ಮದಲ್ಲ ಇದು ಪುರಸಭೆ ಚನ್ನಾಪುರ ಪುರಸಭೆ ಎಸ್ಪೆಷಲಿ ಆರ್ ಕೆ ಡಾವಾತ್ರದಿಂದ ಈ ಕಡೆ ಇರೋದು ನಮ್ಮದೇ ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ ನಾನು ಮೊನ್ನೆ ಚಿತ್ರ ಅವರಿಗೆ ಕೊಟ್ಟು ಬಂದಿದ್ವಿ ಯಾಕೆ ಆಗ್ತಾ ಇಲ್ಲ ಅನ್ನೋದನ್ನ ಸ್ಪಷ್ಟೀಕರಣ ನೋಡ್ಬೇಕು ನಾನ್ ನಿನ್ನೆ ಫೇಸ್ಬುಕ್ ಅಲ್ಲಿ ಹಾಕದೆ ಇವತ್ತು ಹನ್ನೊಂದುವರೆಗೆ ಚನ್ನಾಪುರ ಪುರಸಭೆಗೆ ಮುತ್ತಿಗೆ ಅಂತ ನಮ್ಮ ಫೇಸ್ಬುಕ್ ಪೇಜ್ ಅಲ್ಲಿ ಇದ್ರೆ ದಯವಿಟ್ಟು ಹೋಗಿ ನೋಡಿ ಇವರು ಯಾರು ಪರ್ಸನಲ್ಸ್ ಅಲ್ಲ ನವಭಾರತ ನಮ್ಮ ಚೆನ್ನಾಪುರ ಸಮಾಚಾರ ಚೆನ್ನಾಪುರ ಗ್ರಾಮ ಏನ್ ಈ ತರ ಒಂದು ಪೇಜ್ಗಳಿದೆ ಅವರೆಲ್ಲ ಬರೆದಿದೆ ಅವರು ಬರೆದಿರೋ ಕಮೆಂಟ್ಸ್ ದಯವಿಟ್ಟು ಒಮ್ಮೆ ನೋಡಿ ತ್ರಿಮೂರ್ತಿಗಳ ಅಬ್ಬರಕ್ಕೆ ನೀವಾದ್ರೂ ಕಡಿವಾಣ ಹಾಕಿ ಆ ತ್ರಿಮೂರ್ತಿಗಳು ಯಾವ ರೀತಿ ಪ್ರಭಾವಿಗಳು ಗೊತ್ತಿಲ್ಲ ತ್ರಿಮೂರ್ತಿಗಳ ಅಬ್ಬರಕ್ಕೆ ನೀವಾದ್ರೂ ದಯವಿಟ್ಟು ಕಡಿವಾಣ ಹಾಕಿ ಒಳ್ಳೆಯ ಪ್ರಯತ್ನ ಶುಭ ಅಂದ್ರೆ ಕಸದ ವಿಚಾರವಾಗಿ ಆಲ್ರೆಡಿ ಸಾರ್ವಜನಿಕರು ಇಲ್ಲಿ ಪದೇ ಪದೇ ಹೇಳ್ತಾ ಇದ್ರು ಸಹ ಕಿವಿ ಮುಚ್ಕೊಂಡು ಅಧಿಕಾರಿಗಳು ಕೂತಿದ್ದಾರೆ ಒಂದನೇ ವಿಚಾರ ಎರಡನೇ ವಿಚಾರ ಚೀಫ್ ಆಫೀಸರ್ ಆಗಿ ಹತ್ತು ದಿನ ಆಗಿದೆ ಸರ್ ಹತ್ತು ದಿನ ಆಯ್ತಾ ನಗರಾಭಿವೃದ್ಧಿಗೆ ಒಂದು ವಾರ ಆಗಿರ್ಬೋದ ವರ್ಗಾವಣೆ ಪ್ರಮೋಷನ್ ಪ್ರಮೋಷನ್ ಆಗಿ ವರ್ಗಾವಣೆ ವರ್ಗಾವಣೆ ಅವರು ಚಾಮರಾಜನಗರ ಹೋಗಿ ಈಗ ಮತ್ತೆ ಅಲ್ವಾ ಅಂದ್ರೆ ಅದು ವರ್ಗಾವಣೆನ ಪ್ರಮೋಷನ್ ಆಗಿ ವರ್ಗಾವಣೆ ಪ್ರಮೋಷನ್ ಆಗಿ ವರ್ಗಾವಣೆ ಏನ್ ಸರ್ ಮಾಧ್ಯಮ ಮಿತ್ರರೇ ಪ್ರಮೋಷನ್ ಆಗಿ ವರ್ಗಾವಣೆ ಆದಮೇಲೆ ಆದ್ಮೇಲೆ ಮೇಲೆ ಉಳ್ಕೊಂತಾರೆ ಒಂದು ವಾರ ಆದಂತಂದ್ರೆ ಇಲ್ಲಿ ಇನ್ಕಮ್ ಎಷ್ಟಿದೆ ಅಂತ ಅರ್ಥ ಅವಾಗ ಸ್ಪಷ್ಟವಲ್ವಾ ಅಲ್ವಾ ಇದೆಲ್ಲರಿಗೂ ಯಾರಾದರೂ ಇನ್ನು ವರ್ಗಾವಣೆ ನೀವು ನೇರವಾಗಿ ಇನ್ನು ಹೆಚ್ಚಿನ ಜವಾಬ್ದಾರಿಗೆ ಹೋಗ್ತಾರೆ ಹೊರತು ಈಗ ಉಪಾಧ್ಯಕ್ಷ ಅಧ್ಯಕ್ಷ ಆದ್ಮೇಲೆ ಅಧ್ಯಕ್ಷ ಸ್ಥಾನದಲ್ಲಿ ಪೂರ್ಕೊತಾರೆ ಅವರೂ ಉಪಾಧ್ಯಕ್ಷ ಸ್ಥಾನದಲ್ಲಿ ಪೂರ್ಕೊಂತಾರ ಇದನ್ನ ಇವತ್ತು ಇಚ್ಛಿ ಪಾತಿಸಲು ಕೇಳಲಿಕ್ಕೆ ಬಂದಿದ್ದೀನಿ ನಮ್ಮ ಅಂಬರೀಷ್ ಅವರು ಬಂದಿದ್ದಾರೆ ಯಾಕೆ ಇನ್ನು ಇಲ್ಲೇ ಇದ್ದಾರೆ ಅಂದ್ರೆ ಅಕ್ರಮ ಖಾತೆಗಳು ಮಾಡೋದಕ್ಕಿದಾರಾ ಅಥವಾ ನೀವು ಇದ್ರೆ ಹೊಗ್ಲಿಸ ಒಂದು ಒಳ್ಳೆ ಕೆಲಸ ಆದ್ರು ಮಾಡಿ ಕಸ ವಿಲೇವಾರಿ ಮಾಡ್ರಿ ಅದಕ್ಕಾದ್ರೂ ಯಾವುದು ಯಾವ್ದು ಮಾಡಿದೀರ ಯಾತಕ್ಕಿದಾರೆ ಮತ್ತೆ ಇಲ್ಲಿನ ಆರೋಗ್ಯ ಇಲಾಖೆ ಏನ್ ಮಾಡ್ತಾ ಇದೆ ದಯವಿಟ್ಟು ಅದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕು ನಾನು ಈ ಹಿಂದೆನೆ ಮೇಡಮ್ ಅವರೇ ಅಧ್ಯಕ್ಷ ಆಗಿದ್ದಂತ ಸಂದರ್ಭದಲ್ಲಿ ಕಳೆದ ವರ್ಷ ಮೇಡಮ್ ಈ ನಮ್ಮ ಇದ್ರ ಪಕ್ಕದಲ್ಲಿ ಕೆರೆಯಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕ ರಾಶಿ ರಾಶಿ ಹಾಕಿದ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಸ್ಟೇಷನ್ ಪರ್ಮಿಷನ್ ತಗೊಂಡು ಒಂದು ಮತ ಹೇಳಿದ್ವಿ ಇಂಥ ದಿನ ನಾವು ಮಾಡ್ತೀವಿ ಮೇಡಮ್ ಅಂತ ಹೇಳಿ ಹೇಳಿದೆ ಆದ್ರೆ ರಾತ್ರಿ ರಾತ್ರಿ ಖಾಲಿ ಮಾಡಿದ್ರು ಖಾಲಿ ಮಾಡಿದ್ರೆ ನಾವು ಖುಷಿ ಪಟ್ಟು ಬಂದು ಮೇಡಮ್ ಅವ್ರಿಗೆ ನಾವು ಅಭಿನಂದನೆ ತಿಳಿಸಿದ್ವಿ ಅಂದ್ರೆ ನಾವು ಹೇಳಿದಕ್ಕೆ ಒಳ್ಳೆ ಕಾರ್ಯಪರ್ವತರಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನಾವೊಂದು ಅಭಿನಂದನೆಲ್ಲ ತಿಳಿಸಿದ್ವಿ ಯಾಕಂದ್ರೆ ಒಳ್ಳೆ ಕೆಲಸ ಮಾಡಿದಾಗ ಸಹ ನಮ್ಮ ಸಂಘಟನೆ ಒಂದು ಉಳಿಸ್ಕೊಂಬಂದಿರತಕ್ಕ ಘನತೆ ಮತ್ತೆ ಎಂಟೈಲ್ ಎಲ್ಲಾ ಕಡೆಯೂ ಇವಾಗ ಹಾಕಿದ್ದಾರೆ ಇದಕ್ಕೆ ನೀವು ದಯವಿಟ್ಟು ಸ್ಪಷ್ಟೀಕರಣ ಕೊಡಿ ಸರಿ ನೀನಾದ್ರು ಹೇಳಿದ್ರು ಈಗ ಕಿರಣ್ ರೆಡ್ಡಿ ಹೇಳ್ದಂಗೆ ಮೊದಲು ಕಸ ಇಳವರಿನ ಅಷ್ಟು ಈಗ ಕೂಡಲೇನೆ ಮತ್ತೆ ಏನು ಅಧಿಕಾರಿ ಇಲ್ಲೇ ವರ್ಗಾವಣೆ ಆಗಿದ್ರು ಸಹ ಅವರು ಇಲ್ಲೇ ಕುತ್ಕೊಂಡು ಜಾಗ ಬಿಟ್ಟು ಬಿಡದಿರ ಇಲ್ಲೇ ಕುತ್ಕೊಂಡಿದ್ರಲ್ಲ ಅವರು ಕೂಡ್ಲೇನೆ ಅವರು ಈ ಅವ್ರದ್ದು ಏನು ಪ್ರೊಸೀಜರ್ ಇದೆಯೋ ಅದ ಕ್ಲಿಯರ್ ಮಾಡ್ಕೊಂಡು ಹೋಗುದು ನಮ್ಮ ಸಂಘಟನೆಯಿಂದ ಆಗ್ರಹವನ್ನು ಮಾಡುತ್ತ ನನಗೆ ಕಸ ಕೊಡದೆ ರಾತ್ರಿ ರಾತ್ರಿ ತಂದು ರೋಡ್ಗಳಲ್ಲಿ ಇರ್ತಾ ಇದ್ದಾರೆ ರೋಡ್ಗಳಲ್ಲಿ ಅದನ್ನು ಬ್ಲಾಕ್ ಪಾರ್ಸಲ್ಲೂ ಕ್ಲೀನ್ ಮಾಡ್ತಾ ಇದ್ದೀವಿ ಅದೇ ನಮ್ಗೊಂದು ಸಮಸ್ಯೆ ಏನಂದ್ರೆ ಡಂಪಿಂಗ್ ಮಾಡಕ್ ಜಾಗ ನಾವು ಜಿಲ್ಲಾಧಿಕಾರಿಗಳು ಮನೆ ಮನವಿ ಕೊಟ್ಟಿದ್ದೀವಿ ನಮ್ಮ ಜಾಗ ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದೀವಿ ಅದರಿಂದ ಕೆಲವು ಕಡೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ಆದ್ರೆ ಮನೆ ಮನೆ ಹತ್ರ ಹೋಗಿ ಕಸ ತೆಗಿತಾ ಇದ್ದೀವಿ ಕೆಲವು ಕೊಡದೆ ಇರೋ ತಗೊಂಡೋಗಿ ಅಲ್ಲಿ ಇಲ್ಲಿ ಎಸಿತಾ ಇದ್ದಾರೆ ಅಲ್ಲ ಮನೆ ಮನೆ ಹತ್ರ ಕಸ ತೆಗಿತಾ ಇಲ್ಲ ಅಂತ ನಮ್ಮ ಕಂಪ್ಲೇಂಟ್ ಅಲ್ಲವೇ ಅಲ್ಲ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಗಾಡಿಗಳು ಬಂದಿದೆ ಮನೆ ಹತ್ರ ಕಸ ಮಾಡ್ತಾ ಕಲೆಕ್ಟ್ ಮಾಡ್ತಾ ಇರೋದನ್ನ ಡಿಸ್ಪೋಸ್ ವಿಲೇವರಿ ಡಿಸ್ಪೋಸ್ ಎಲ್ಲಿ ಮಾಡ್ತಾ ಇದ್ದಾರೆ ಡಿಸ್ಪೋಸು ಐಲ್ವೇಲ್ ಮಾಡ್ತಾ ಇದ್ದಾರೆ ಇದು ನಮ್ಮ ಸಮಸ್ಯೆ ನಾವು ನಿಮ್ಮ ಹತ್ರ ಆಗ್ರಹ ಮಾಡ್ತಾ ಇರುವಂತ ಸಮಸ್ಯೆ ನಿಮ್ಮಲ್ಲಿ ಟೆಂಡರ್ ತಗೊಂಡಿದಾರಲ್ವಾ ಅವ್ರು ತಗೊಂಡೋಗಿ ಮತ್ತೆ ಪುನಃ ಅದೇ ಜಾಗದಲ್ಲಿ ಅವರು ಅನ್ಲೋಡ್ ಮಾಡ್ತಾ ಇದಾರಲ್ವಾ ಅದನ್ನ ಕೇಳ್ಬೇಕಲ್ವ ನೀವು ಮೇಡಮ್ ಸಾಕ್ಷಿ ದಯವಿಟ್ಟು ಈಗ ನಾನು ಈಗ ಇಲ್ಲ ಈಗ ಅದು ಬರೀ ಅಷ್ಟೇ ಅಲ್ಲ ಬೇರೆ ಕಸನು ಇವಾಗ ಸ್ಟಾರ್ಟ್ ಹೋಗಿ ಅಲ್ಲಿ ತೋರಿಸ್ತೀನಿ ಯಾಕಂದ್ರೆ ಗಮನಕ್ಕೆ ಬಂದಿಲ್ಲ ಅಂತೀರಲ್ಲ ನಿಮ್ಮ ಆಫೀಸಗೂ ಇದಕ್ಕೂ ಎಷ್ಟು ದೂರ ಇದೆ ನಾವು ದಯವಿಟ್ಟು ದಯವಿಟ್ಟು ನೀವು ಟೈಮ್ ಫ್ರೀ ಮಾಡ್ಕೊಳ್ಳಿ ಹಾಫ್ ಅನ್ ಅವರ್ ಟೈಮ್ ಫ್ರೀ ಮಾಡ್ಕೊಳ್ಳಿ ಎಲ್ಲೆಲ್ಲಿ ಕಸ ಅದು ಜನಗಳಿರೋ ಕಸ ಅಲ್ಲ ಅಲ್ಲೇ ಆಗ್ತಾ ಇರೋದು ನಾವು ತಿಂಗಳಿಗೆ ತೊಂಬತ್ತ ಏಳು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಕಸ ಎತ್ತಲಿಕ್ಕೆ ಅಂತೇಳಿ ಬಿಲ್ಲಿಂಗ್ ಮಾಡ್ತಾ ಇದೀವಿ ಹೌದಾ ಸರ್ ಹೆಚ್ಚು ಕಮ್ಮಿ ಅಂದಾಜು ಅಷ್ಟಿರ್ಬೋದಾ ಅಷ್ಟಾಗ್ತಾ ಇದೆಯಲ್ಲ ಸರ್ ಎಲ್ಲಿ ಹೋಗ್ತಾ ಇದ್ದೀವಿ ಸರ್ ಅದು ಎಲ್ಲಿ ಇದು ಕಸ ಇದಾರೆ ಮನೆಗಳ ಹತ್ರ ಎತ್ತಬೇಕಾದ್ರೆ ನಮ್ಮ ಜವಾಬ್ದಾರಿನೇ ಅದ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ ಮನೆಗಳ ಹತ್ರ ಗಾಡಿ ಹೋಗ್ತಾ ಇದೆ ಚಿಕ್ಕ ಗಾಡಿಗಳು ತರಿಸಿದ್ದಾರೆ ಸಂತೋಷದ ವಿಚಾರ ಅದನ್ನು ತಗೊಂಡು ನಾವು ಡಿಸ್ಪೋಸ್ ಅಲ್ಲ ಮಾಡ್ಬೇಕಾಗಿರೋದು ಅದನ್ನ ತಗೊಂಡ್ಬಂದು ಹೈವೇ ಸುರಿದು ನಾವಿನ್ನು ಏನೋ ಜನಗಳಿಗೆ ಅನಾರೋಗ್ಯವನ್ನ ಸೃಷ್ಟಿ ಮಾಡ್ತಾ ಇದ್ದೀವಿ ಈಗ ನೀವೇ ನೋಡಿ ಪ್ರೂಫ್ ಸಮೇತ ನಾನು ಕೊಡ್ತೀನಿ ಈಗ ಸಾಲಿಡ್ ಸಂತೆ ಮಾಡ್ತಿದ್ದು ನಮ್ಗೆ ಪುಸ್ತಕ ಬೇಕು ಸರ್ ಚಿಕ್ಕ ಚಿಕ್ಕನ ಘಟಕ ಇಲ್ಲ ಈಗ ಹೋಗ್ತಾ ಇಲ್ಲ ನಾನು ಹೇಳ್ತೀನಿ ಹೋಗ್ತಾ ಇಲ್ಲ ಈ ಹಿಂದೆ ಇಜಾಜ್ ಅಹಮದ್ ಅವರು ಇದ್ದಾದ್ಲು ಸಹ ನಾನ್ ಇದ್ರ ವಿಚಾರವಾಗಿ ಒಂದ್ ಐದಾರು ವರ್ಷ ಈ ಕೆರೆ ಪಕ್ಕದಲ್ಲಿ ಆಗ್ತಿದ್ದಂತ ಸಂದರ್ಭದಲ್ಲಿ ಎಫ್ಐಆರ್ ಮಾಡಿಸಿದ್ವಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಲೆಟರ್ ಬರೆದು ಎಫ್ಐ ಆರ್ ಮಾಡಿಸಿದ್ವಿ ಈಗಲೂ ಸಹ ನೀವು ಎಚ್ಚೆತ್ತುಕೊಂಡಿಲ್ಲ ಅಂತಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ನೇರವಾಗಿ ನಿಮ್ಮನ್ನು ಪಾರ್ಟಿ ಮಾಡಿ ನಾನು ಪತ್ರವನ್ನು ಬರೀತೀನಿ ನಮ್ಮ ಜವಾಬ್ದಾರಿ ಅಲ್ಲ ಸರ್ ಮತ್ತೆ ನಾವು ಮಾಡಿಲ್ಲ ಅಂತ ಸರ್ ಮಾಡೋದು ಅದು ಹೈವೇ ಅಲ್ಲಿ ಇದೀವಿ ನಾವು ಎಲ್ಲೋ ಗ್ರಾಮ ಪಂಚಾಯತಿ ಒಳಗಡೆ ಇದ್ದೀವಿ ಅಂತಂದ್ರೆ ಜನಗಳ ಕಂಡು ಕಾಣಿಸ್ತಾ ಇರಲಿಲ್ಲ ಇವತ್ತು ಚನ್ನಾಪುರ ಸಂತೆಗೆ ಎಲ್ಲೆಲ್ಲಿಂದ ಬರ್ತಾರೆ ಚನ್ನಾಪುರ ಇದು ಎಷ್ಟು ಅಪ್ಗ್ರೇಡ್ ಆಗಿದ್ದೀವಿ ನಾವು ಆದರೆ ಕಸದ ವಿಚಾರದಲ್ಲಿ ಯಾಕೆ ಇಷ್ಟೊಂದು ಹಿಂದಿದ್ದೀವಿ ಅಲ್ಲ ಜ್ವಾಲಂತ ಸಮಸ್ಯೆಗಳು ಒಂದು ಇದ್ದೇ ಇರುತ್ತೆ ನಾವೇನು ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಡ್ ಸಿಟಿ ಏನಲ್ಲ ಜ್ವಾಲಂತ ಇದೆ ಆದ್ರೆ ಇದು ನಮ್ಗೆ ಹೆಚ್ಚಿಗೆ ಕಂಡು ಕಾಣ್ತಾ ವಿಚಾರಗಳು ವಿಚಾರ ಹೇಳ್ತಾ ಇರೋದು ಈಗ ನಿಮ್ಮ ಈಗ ಒಂದು ಈಗ ನೀವ್ ಹೇಳ್ತಾ ಇದ್ದೀರಾ ಅಲ್ಲ ಸರ್ ಈಗ ನಿಮ್ಮ ಹತ್ರ ಸ್ಥಳ ಇಲ್ಲ ಅಂತ ಹೇಳ್ತಾ ಇದ್ರ ಕರೆಕ್ಟ್ ಅಲ್ವಾ ನಾನು ಇನ್ನೇನು ಇದನ್ನೇ ಪ್ರಸ್ತಾಪ ಮಾಡಿದೆ ಸರ್ ನಿಮ್ಮತ್ರ ಸ್ಥಳ ಇಲ್ಲ ಅಂತಂದ್ರೆ ಡಿ ಸಿ ಗೆ ನಿಯೋಗ ಕರ್ಕೊಂಡೋಗಿ ಯಾಕಂದ್ರೆ ನೀವು ಅಧಿಕಾರಿಗಳು ನೀವು ಜಸ್ಟ್ ಅಲ್ಲಿ ಏನ್ ಹೇಳಿದ್ರೆ ಅದನ್ನ ಅಷ್ಟೇ ವಾಪಸ್ ಬಂದು ನೀವು ಕ್ವಶನ್ ಕೇಳಲಿಕ್ಕೆ ಆಗಲ್ಲ ಆದ್ರೆ ಸಾರ್ವಜನಿಕ ನಾವು ಕ್ವಶನ್ ಕೇಳಬಹುದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸಂಘಟನೆತೀತವಾಗಿ ಎಲ್ಲಾ ಸಂಘಟನೆಗಳನ್ನು ಎಲ್ಲಾ ಜಾತಿ ವರ್ಗದವರನ್ನು ಅಥವಾ ಎಲ್ಲ ಪಕ್ಷದವರನ್ನು ಸೇರಿಸಿ ನಿಯೋಗ ಕರ್ಕೊಂಡೋಗಿ ನಾವು ಪ್ರಶ್ನೆ ಮಾಡ್ತೀವಿ ಪುರಸಭೆ ಇವತ್ತು ನೀವು ಅಪ್ಗ್ರೇಡ್ ಮಾಡಿದ ಮೇಲೆ ಕಸ ಹಾಕೋದಕ್ಕೆ ಜಾಗ ಕೊಟ್ಟಿಲ್ಲ ಅಂತ ಮೇಲೆ ಪುರಸಭೆ ಯಾಕೆ ಮಾಡಬೇಕಾಗಿತ್ತು ಯಾಕೆ ಅಪ್ಗ್ರೇಡ್ ಮಾಡ್ತೀರಾ ನಾಳೆ ಸಭೆ ಇದೆ ಅಂತ ನಾನು ಗೊತ್ತಿದ್ದೆ ಅದಕ್ಕೆ ಇವತ್ತೇ ಮಾಡ್ಬೇಕಂತ ಹೇಳಿ ಬಂದಿದ್ದು ನಾಳೆ ನಿಮ್ಮದು ಸಭೆ ಇದೆ ಸಭೆ ದಯವಿಟ್ಟು ಇದು ಚರ್ಚೆ ಆಗಬೇಕು ನಿಯೋಗ ಬಗ್ಗೆ ಖಂಡಿತ ನೀವು ಒಂದ್ ಸ್ವಲ್ಪ ಶ್ರಮ ಹಾಕಿ ಯಾಕಂದ್ರೆ ನಾವು ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂರೋದಲ್ಲ ಈಗ ನಮಗೆ ಅಧಿಕಾರ ಕೊಟ್ಟಿರೋದು ಏನಕ್ಕೆ ಮೇಡಮ್ ಅಧ್ಯಕ್ಷ ಮಾಡಿರೋದೇನು ಕೇಳಿ ನಿಮ್ಮ ಪದಾಧಿಕಾರಿಗಳು ಕೆಲವೊಂದು ಆ ಡೆವಲಪ್ಮೆಂಟ್ ಮಾಡ್ತಾರೆ ಒಂದು ಅಭಿವೃದ್ಧಿ ಮಾಡ್ತಾರೆ ಅಂತ ನೀವು ಆ ಕಂಚೆಯಲ್ಲೇ ಬಂದಿರ್ತೀರ ಮಾಡೋಣ ಅಂತ ಅದೇ ಸ್ಥಳ ಇಲ್ಲ ಸ್ಥಳ ಇಲ್ಲ ಅಂತ ಅನ್ಕೊಂಡು ನಾವು ಐದು ವರ್ಷ ತೆರಳಿದ್ರೆ ನೆಕ್ಸ್ಟ್ ಬರುವನು ಅದೇ ಸ್ಥಳ ಇಲ್ಲ ಅಂತಾನೆ ಹೇಳುದು ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಹುಡ್ಕೊಬೇಕಾಗಿದೆ ದಯವಿಟ್ಟು ಈಗ ಅಲ್ಲಿ ಹೋಗಿ ಬರೋಣ ದಯವಿಟ್ಟು ಸಂಜೆ ಆದ್ರೆ ಅಂತ ಸೋಮವಾರ ಅದಕ್ಕೆ ತಂದು ಹೇಳಿ ಗೊತ್ತ ಸೋಮವಾರ ಆಗುತ್ತೆ ಭಾನುವಾರ ಸ್ವಲ್ಪ ಇಲ್ಲಿ ಅನಶೀಲ ಸಂತೆ ನಡೀತಾ ಅಂದ್ರೆ ಸೋಮವಾರ ಕಷ್ಟ ಸೋಮವಾರ ಇದೆ

ಹೈವೇ ಹೈವೇಗೆ ಎಷ್ಟು ದೂರದಲ್ಲಿ ಇದೀವಿ ಸರ್ ಹತ್ತಿಪ್ಪತ್ತು ಮೀಟರ್ ದೂರದಲ್ಲಿ ಅಲ್ಲ ಅವರು ಹೈವೇನ ಅವ್ರು ಏನು ಮಾಡಿದ್ರು ಬನ್ನಿ ನಾವು ಹೈವೇಗೆ ಕೊಟ್ಟಾಗ ಇದನ್ನ ಅವರೇ ಕಳ್ಳಿರೋದು ನೋಡಿದ್ರೆ ನಮ್ಮ ಸರ್ವಿಸ್ ರೋಡ್ ಎಷ್ಟಿದೆ ಅಷ್ಟು ನಾವು ಕ್ಲೀನ್ ಮಾಡಿದ್ದೀವಿ ಸರ್ ನಮ್ಮ ವ್ಯಾಪ್ತಿ ಅಷ್ಟೇ ಇರೋದು ಅದು ಅಂತ ಅಂತೇಳಿ ಅವರು ಬಿ ಇ ಟಿ ಅವ್ರು ಕೈ ತೊಗೊಳ್ಬೋದು ಸರ್ ನಾವು ಮೊನ್ನೆ ಬಿ ಇ ಟಿ ಅವ್ರನ್ನ ಪ್ರಶ್ನೆ ಮಾಡಿದ್ವಿ ಸರ್ವೀಸ್ ರಸ್ತೆಯಲ್ಲಿ ಯಾರಾದರೂ ಪಾಪ ಬಡ್ಪಾಯಿಗಳು ಅಂಗಡಿಗಳು ಹಾಕ್ಕೊಂಡ್ರೆ ಇಮಿಡಿಯೇಟ್ ನೀವು ಬರ್ತಿರಲ್ಲಪ್ಪ ತೆಗೆಸ್ತ್ರೀ ಅಂತ ಸರ್ವೀಸ್ಗಳಲ್ಲ ಹಾಕಿದ್ದಾರ ಅಲ್ಲಿ ಕಣ್ಕೊಳಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ ಅವ್ರು ಬಂದರು ಆ್ಯಕ್ಷನ್ ತೊಗೊಂಡ್ರು ಈಗ ಅವ್ರ ಜಾಗ ನಾವು ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ ಈಗ ಇದಿಷ್ಟು ಕಸಾನ ಮೇಡಮ್ ಹೇಳಿ ಮೇಡಮ್ ಇದಿಷ್ಟು ಯಾವಾಗ ಕ್ಲಿಯರ್ ಮಾಡ್ತೀರಾ ಎಷ್ಟು ದಿನದ ಒಳಗೆ ಕ್ಲಿಯರ್ ಮಾಡ್ತೀರಾ ಬರಾಗಿಲ್ಲ ರೈತವನ್ನು ಹೇಳಿ ಈಗ ನಾವು ಮೇಲೆ ಈಗ ಏನಾಗಿದೆ ಅಧ್ಯಕ್ಷಗಳು ಬದಲಾವಣೆ ಆದ್ರೂ ಸಹ ಕೆಲವು ಅಧಿಕಾರಿಗಳು ಅವ್ರ ಅರಗಿಯೇ ಫಿಕ್ಸ್ ಆಗ್ತಿದ್ದಾರೆ

ಹತ್ತರಿಂದ ಹದಿನೈದು ದಿನದಲ್ಲಿ ಕ್ಲಿಯರ್ ಮಾಡ್ತೀನಿ ಅಂತ ಅಧ್ಯಕ್ಷರು ಭರವಸೆಯನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು ಸಹ ಇದ್ದಾರೆ ಹತ್ತು ಹದಿನೈದು ದಿನದಲ್ಲಿ ಬೇಜಾರಿತ ಏನಾದರೂ ತೋರಿದ್ದೆ ಆದಲ್ಲಿ ನಾವಂತೂ ನಮ್ಮ ಜೈಕಾಟಕ ಸಂಘಟನೆ ವತಿಯಿಂದ ಒಬ್ಬ ರಮೇಶ್ ಅವರ ಹಾದಿಯಾಗಿ ನಾಗರಾಜ್ ಅವರ ಆದಿಯಾಗಿ ಮತ್ತೆ ನಮ್ಮ ಆನೆಕಲ್ ತಾಲೂಕು ರವಿ ನಮ್ಮ ಮಹಿಳಾ ಅಧ್ಯಕ್ಷರಾದ ಎಸ್ಮಿತಾಜ್ ಅವರು ಎಲ್ಲರೂ ಸೇರಿ ಇವತ್ತು ಬರೀ ಸಾಂಕೇತಿಕವಾಗಿ ನಾವು ಅವ್ರಿಗೆ ತಿಳಿಸಿ ಬಂದಿದ್ವಿ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟವನ್ನು ಅಂದ್ಕೊಂತೇ ಅಂತೇಳಿ ನಮ್ಮ ಫೇಸ್ಬುಕ್ಕಲ್ಲಿ ಹೇಳ್ದಂಗೆ ಹನ್ನೊಂದುವರೆಗೆ ಇವತ್ತು ಚಂದಾಪುರ ಪುರಸಭೆಗೆ ಮುತ್ತಿಗೆ ಅಂತೇಳಿ ಏನು ಹೇಳಿದ್ವಿ ಅದರಂತೆ ಚಂದಾಪುರ ಪುರಸಭೆಗೆ ಹೋಗಿ ನಾನು ನಮ್ಮ ರಾಜ್ಯ ಉಪಾಧ್ಯಕ್ಷರಂಥ ಅಂಬರೀಷ್ ಅವರು ಮತ್ತು ಹತ್ತಿಬೆಲ್ಲಿ ನಾಗರಾಜ್ ಅವರು ಅವರು ಎಲ್ಲ ನಮ್ಮ ತಾಲೂಕು ಪದಾಧಿಕಾರಿಗಳು ಮತ್ತು ನಮ್ಮ ತಾಲೂಕು ಮುಖಂಡರಾದ ರವಿ ಸೊ ಎಲ್ಲರೂ ಸೇರಿ ಈಗಾಗಲೇ ಕಚೇರಿಯಲ್ಲಿ ಕೂತು ಅವ್ರಿಗೆ ಸವಿಸ್ತಾರವಾಗಿ ತಿಳಿಸಿ ಮತ್ತು ಇವತ್ತು ಏನು ಕಸ ಎಲ್ಲಿ ಬಿದ್ದಿದೆ ಅನ್ನೋದು ಗೊತ್ತಿರಲಿಲ್ಲ ಸೊ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ರು ಅವರ ಕಚೇರಿಯ ಕೂದಲ್ಲೆಳೆ ಅಂತರದಲ್ಲಿ ಇರುವಂಥ ಈ ಕಸವನ್ನು ನಾವು ಲೈವ್ ತೋರಿಸೋದಕ್ಕೆ ಬಂದಿದ್ದೀವಿ ಸೊ ಇದಿಷ್ಟು ಮನೆ ಕಸ ಅಲ್ಲ ಸ್ವಾಮಿ ನಮ್ಮ ಪುರುಷಭವರೇ ತೊಗೊಂಬಂದು ಡಂಪ್ ಮಾಡ್ತಾ ಇರೋವಂಥ ಕಸ ಸೊ ಈಗ ಅವರು ಹತ್ತರಿಂದ ಹದಿನೈದು ದಿನಗಳ ಒಳಗಡೆ ನಾವು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಒಂದು ವೇಳೆ ಹದಿನೈದು ದಿನಗಳಲ್ಲಿ ಕ್ಲಿಯರ್ ಮಾಡಿಲ್ಲ ಅಂತಂದರೆ ನಮ್ಮ ಜೈಕರ್ಕ ಸಂಘಟನೆ ವತಿಯಿಂದ ಉಗ್ರವಾದಂಥ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನಾವು ಅನ್ಕೊತೀವಿ ಆಮೇಲೆ ಈಗಾಗಲೇ ನಿಮಗೆ ಸವಿಸ್ತಾರವಾಗಿ ನಾನು ಈಗಾಗಲೇ ತಿಳಿಸಿದ ಮತ್ತೆ ಅದನ್ನೇ ಹೇಳೋದು ಚೆನ್ನಾಗಿರೋದಿಲ್ಲ ಯಾಕಂದರೆ ಸಂತೆದು ಟೆಂಡರ್ ಯಾರಿಗಾಗಿದೆ ಸ ಏನು ಠೇವಣಿ ಇಟ್ಟಿದ್ದಾರೆ ಐದು ಲಕ್ಷ ರೂಪಾಯಿ ಸಂತೆ ಇದು ಸಂತೆಯಲ್ಲಿ ಉತ್ಪತ್ತಿ ಆಗುವಂಥ ಕಸವನ್ನು ಅವರೇ ಡಿಸ್ಪೋಸಲ್ ಮಾಡಬೇಕಾಗಿರೋದು ಆದರೆ ಅದನ್ನು ಸಹ ತಂದು ಇಲ್ಲಿ ಆಗ್ತಾಯಿದ್ದಾರೆ ಅವ್ರಿಗೆ ನೋಟಿಸನ್ನು ಈಗ ಜಾರಿ ಮಾಡ್ತೀರ ಅಂತ ಹೇಳಿದ್ದಾರೆ ಇದು ಬರೀ ಮಾತಾಗ ಆಗಬಾರ್ದು ಇದನ್ನು ಎಷ್ಟು ಕಾರ್ಯರೂಪಕ್ಕೆ ತರ್ತಾರೆ ಅನ್ನೋದನ್ನ ನೋಡೋಣ ಹದಿನೈದು ದಿನದ ಕಾಲಾವಕಾಶವನ್ನು ಇತ್ತೇ ನಾವು ಪುರಸಭೆ ಅಧಿಕಾರಿಗಳನ್ನ ಮತ್ತು ಅಧ್ಯಕ್ಷರನ್ನ ಮಾತಾಡಿ ನಾವು ಸ್ಥಳೀಯ ಸ್ಥಳೀಯವಾಗಿ ಇಲ್ಲಿ ಏನಾಗಿದೆ ಕಸ ನೋಡಿ ಅಂತೇಳಿ ಅವ್ರನ್ನ ಒಟ್ಟಿಗೆ ಕರ್ಕೊಂಡ್ಬಂದು ನಾವು ಇದನ್ನ ವೀಕ್ಷಣೆ ಮಾಡಿಸಿದ್ದೀರಿ ಅವರು ಸಹ ಇದನ್ನೆಲ್ಲ ನೋಡಿ ಹತ್ತರಿಂದ ಹದಿನೈದು ದಿನದೊಳಗಡೆ ನಾವು ಇದನ್ನೆಲ್ಲ ಕ್ಲೀನ್ ಮಾಡಿ ಈ ಏನು ಸಂತೆ ಬಿದ್ದಿ ಮತ್ತು ಈ ರೋಡ ಹೈವೇ ಪಕ್ಕದ್ದೆಲ್ಲ ಕ್ಲೀನ್ ಮಾಡಿ ಸ್ವಚ್ಛತೆ ಮಾಡಿ ನಾವು ಕೊಡ್ತೀರಿ ನಾವು ಇಟ್ಕೊಳ್ತೀರಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ ಸೊ ನಾವು ಅದ್ರ ಮುಖೇನ ನಾವು ಮತ್ತೊಮ್ಮೆ ನಾವು ಅವ್ರಿಗೆ ಒಂದು ಎಚ್ಚರಿಕೆ ಅಂತ ಅವರು ಏನು ಹದಿನೈದು ದಿನ ಹತ್ತರಿಂದ ಹದಿನೈದು ದಿನ ಒಳಗಡೆ ಅವ್ರು ಏನೂ ಮಾಡಿಲ್ಲ ಅಂತ ಹೇಳಿದ್ರೆ ನಾವು ಪುರಸೋಭೆನ ನಾವು ಬೀಗ ಹಾಕೋ ಮುಖೇನ ನಾವು ಹೋರಾಟನ ಮಾಡೋಕ್ಕೆ ನಾವು ಸಿದ್ಧವಾಗಿರ್ತೀರಿ ಅಂತೇಳಿ ನಾನು ಈ ನಿಮ್ಮ ಮೀಡಿಯಾ ಮುಖಾಂತರವಾಗಿ ನಾನು ಹೇಳ್ಕೊಳ್ತೀನಿ ಅದೇ ರೀತಿ ಏನು ಈ ಸಿ ಶ್ರೀನಿವಾಸ್ ಅವರು ಅವರು ಇನ್ನೇನು ಒಂದು ತಿಂಗಳ ಏನು ಅವರಿಗೆ ಹಿಂದೆ ಪ್ರಮೋಷನ್ ಆಗಿ ಮತ್ತೆ ಅವರು ಬೇರೆ ಕಡೆ ವರ್ಗಾವಣೆ ಆಗಿದ್ದಾರೆ ಆದರೂ ಸಹ ಅವರು ಇಲ್ಲಿ ಸೀಟನ್ನು ಬಿಟ್ಕೊಡೋಕೆ ಆಗದಿರ ಮತ್ತು ಇಲ್ಲಿನ ಒಂದು ಒಂದು ದಂಧೆ ಅಂತಲೇ ಹೇಳ್ಬೋದು ಆ ಖಾತೆ ಖಾತೆಗಳ ದಂಧೆ ಅಂತಲೇ ಹೇಳ್ಬೋದು ಅದರ ಒಂದು ಕುಂಭಕ್ಕಿಂದ ಅವರು ಇನ್ನ ಸೀಟಲ್ಲೇ ಇದ್ದಾರೆ ದಯವಿಟ್ಟು ಹೇಳ್ತೀನಿ ನಾವು ಇನ್ನೇನು ಹತ್ತರಿಂದ ಹದಿನೈದು ದಿನ ಒಳಗಡೆ ಅದು ಸಹ ಅವರು ಬಗೆಹರಿಸ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಅದು ಮುಖ್ಯನ ನಾವು ಹೋರಾಟ ಮಾಡೋಕ್ಕೆ ನಾವು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀವಿ ನಮ್ಮ ಕಿರಣ್ ಸರ್ ಇರ್ಬೋದು ಮತ್ತು ರಾಜ್ಯ ಉಪದೇಶ ಅಂಬರೀಷ್ ಅವರು ಇರ್ಬೋದು ಹೇಳಿದಾಗಿ ಪುರಸಭೆ ಏನು ಅಕ್ರಮವಾಗಿ ಕಸವನ್ನು ತಗೊಂಬಂದು ಹೈವೇ ಪಕ್ಕದಲ್ಲಿ ರಸ್ತೆ ಪಕ್ಕದಲ್ಲಿ ಸುರಿತಾ ಇದೆ ಅದನ್ನು ಖಂಡಿಸಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ವಿ ಈ ಹೋರಾಟದಲ್ಲಿ ಪುರಸಭೆ ಅಧ್ಯಕ್ಷರು ಕೂಡ ಪಾಲ್ಗೊಂಡಿದ್ದರು ಮತ್ತು ಪುರಸಭೆ ಮ್ಯಾನೇಜರ್ಗಳು ಅವರು ಕೂಡ ಬಂದಿದರು ಮೊನ್ನೆ ಏನು ಪುರಸಭೆ ಟ್ರ್ಯಾಕ್ಟ್ರು ಕಸವನ್ನು ತಗೊಂಡೋಗಿ ಲೈವ್ ಆಗಿ ಡಂಪ್ ಮಾಡ್ತಿದ್ದೋ ಅದನ್ನು ಕೂಡ ವಿಡಿಯೋ ಇಟ್ಕೊಂಡಿದ್ದೀವಿ ಸಾಕ್ಷಿ ಸಮೇತ ಇದೆ ಅದು ಬೇಕಾದರೆ ನಿಮ್ಗೆ ಕೊಡಿಸ್ತೀವಿ ಅದನ್ನು ಕೂಡ ನೀವು ವಿಡಿಯೋದಲ್ಲಿ ಹಾಕ್ಬೋದು ಹಾಗೆ ಇವತ್ತೇನು ನಾವು ಕೊಟ್ಟರು ಮನವಿಗೆ ಮೇಡಮ್ ಒಪ್ಕೊಂಡು ಹತ್ತರಿಂದ ಹದಿನೈದು ದಿನ ಟೈಮ್ ತೊಗೊಂಡಿದ್ದಾರೆ ಆ ಟೈಮ್ ಫಾರ್ಮ್ ಒಳಗಡೆ ಅವರು ಈ ಕಸವನ್ನು ವಿಲೇವರಿ ಮಾಡಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಅಂಬರೀಶ್ವರದಾಗೆ ಪುರಸಭೆಗೆ ಬೀಗ ಹಾಕೋ ಮುಖೇನ ಹೋರಾಟವನ್ನು ಹಮ್ಕೊಂತೀವಿ ಅಂತ ಹೇಳ್ತಾ ಮತ್ತೆ ನಮಗಿಸ್ತಾ ಮುಗಿಸ್ತಾ ಇದ್ದೀನಿ ದಿನ ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಹತ್ತಿ ಬೆಲೆ ಪುರಸಭೆ ವ್ಯಾಪ್ತಿಯಲ್ಲಿ ಕಸ ವಿಲೇವಾರಿ ಸರಿಯಾಗಿ ಆಗ್ತಾ ಇಲ್ಲ ಆದ್ದರಿಂದ ಎಲ್ಲರೂ ನಮ್ಮ ಜೈ ಕರ್ನಾಟಕ ಸಂಘಟನೆಯವರೆಲ್ಲ ಸೇರಿ ಉಗ್ರ ಹೋರಾಟ ಮಾಡಿದ್ದೀವಿ ಇದೇನಾದರೂ ಈ ಏನಾದರೂ ಕಸ ದಂಪ್ ಮಾಡಿಲ್ಲ ಅಂತ ಹೇಳಿದ್ರೆ ಎನ್ ಎಚ್ ಸೆವೆನ್ ಬ್ಲಾಕ್ ಮಾಡೋ ಮುಖೇನ ಹೋರಾಟನ ಮಾಡ್ತೀವಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ ನಾವು ಸ್ವೀಕಾರ ಮಾಡಿದ್ದೀವಿ ಈ ಸಮಸ್ಯೆ ಇವತ್ತೊಂದಲ್ಲ ಸುಮಾರು ದಿನಗಳಿಂದ ಇಲ್ಲಿ ಕಸ ನೋಡಿದ್ರೇ ಗೊತ್ತಾಗುತ್ತೆ ಈಗ ಹಾಕಿರೋ ಕಸ ಅಲ್ಲ ಇದು ಸುಮಾರು ವರ್ಷಗಳ ಮೇಲಿಂದ ಕಸ ಇದೆ ನಾವು ಐವರ ಲೆಟ್ರ್ ಕೊಡ್ತೀವಿ ಮತ್ತು ಈ ಹೆಲ್ತ್ ಸೆಕ್ಷನ್ ನಮ್ಮ ಅಧಿಕಾರಿಗೂ ಲೆಟ್ರ್ ಕೊಡ್ತೀವಿ ಸಂತೆ ಟೆಂಡರ್ ತೊಗೊಂಡಿದ್ರಲ್ಲ ಅವ್ರಿಗೂ ಲೆಟ್ರ್ ಕೊಡ್ತೀವಿ ಕಸ ನಿವಾರಣೆ ಮಾಡೋಕ್ಕೆ ಏನೇನು ಕ್ರಮ ಬೇಕೋ ಅದು ತಗೊತೀವಿ ಎಷ್ಟು ದಿನಕ್ಕಾಗುತ್ತೆ ಈಗ ಆಲ್ರೆಡಿ ಅವ್ರಿಗೆ ಹೇಳಿದ್ರಿ ಹತ್ತರಿಂದ ಹದಿನೈದು ದಿವಸ ಅಷ್ಟರೊಳಗೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ರಿ ಏನಂದರೆ ನಮಗೆ ದೊಡ್ಡ ಸಮಸ್ಯೆ ಇರೋದು ಡಂಪಿಂಗ್ ಮಾಡೋ ಸಮಸ್ಯೆ ಇದೆ ಈಗ ನಾಳೆ ಸಭೆಯಲ್ಲಿತ್ತು ಈ ಥರ ಮನವಿ ಕೊಟ್ಟಿದರೆ ಎಲ್ಲ ಸೇರಿ ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತಂದು ನಮಗೆ ಡಂಪಿಂಗ್ ಮಾಡೋ ಜಾಗ ಕೇಳಬೇಕು ಅಂತ ಹೇಳಿ